ನಮಸ್ಕಾರ. ಇದು ಒಂದು ಎರಡು ಎಕರೆ ಖಾಲಿ ಲ್ಯಾಂಡು. ಸುಮಾರು ಪೂರ್ವ ಪೂರ್ವ ಪಶ್ಚಿಮ ಒಂದು ಮುನ್ನೂರು ಅಡಿ ಸಿಗುತ್ತೆ, ಉತ್ತರ ದಕ್ಷಿಣ ಒಂದು ಇನ್ನೂರು ಇನ್ನೂರ ಇಪ್ಪತ್ತೈದು ಅಡಿ ಸಿಗುತ್ತೆ. ಒಂದು ಎರಡು ಎಕರೆ ಖಾಲಿ ಲ್ಯಾಂಡು. ನೋಡಿ, ಏನು ಆ ತೆಂಗಿನ ತೋಟ ಏನು ಕಾಣ್ತೈತೆ, ಸ್ಟ್ರೈಟ್ ಬರುತ್ತೆ ಜಾಗ. General land, two nought nine N ಎಚ್ಚಿಂದ ಒಂದು ಕಿಲೋಮೀಟ್ರಲ್ಲಿ, ಕರೆಕ್ಟಾಗಿ ಎಕ್ಸಾಕ್ಟ್ ಒಂದು ಕಿಲೋಮೀಟ್ರಲ್ಲಿ ಇರುವಂಥದ್ದು. ಟಾರ್ ರೋಡಿಂದ ಜಸ್ಟು ನೂರು ಅಡಿ ಒಳಗಡೆ ಇರುವಂಥದ್ದು. ಸರ್ಕಾರಿ ನಕಾಸಾ ರಸ್ತೆ ನೂರಡಿ, ಟಾರ್ ರೋಡಿಂದ ನೂರಡಿ ಇರುವಂಥದ್ದು. ನೋಡಿ, ಈ ಜಮೀನಲ್ಲಿ ಇದು ಬೋರ್ವೆಲ್ ಪಾಯಿಂಟು ಇರುವಂಥದ್ದು. ಸುಮಾರು ಒಳ್ಳೆ ನೀರಿದೆ, ಒಂದು ಎರಡೂವರೆ ಇಂಚು ಒಳ್ಳೆ ನೀರು ಬಂದಿದೆ ಈ ಭೂಮಿಲಿ, ಆದರೆ ವ್ಯವಸಾಯ ಮಾಡ್ತಾಯಿಲ್ಲ. ನೋಡಿ, ಇದು ಟಿ ಸಿ ಕೂಡ ಲೆವೆನ್ ಕೆ ವಿ ಬಂದಿದೆ. ಈ ಬೋರ್ವೆಲ್ಗೆ ಟಿ ಸಿ ಕೂಡ ಇದೆ. ಈ ಜಮೀನಲ್ಲಿ ತೆಂಗಿನ ಮರಗಳು ಸುಮಾರು ಒಂದು ಹದಿನೈದು ತೆಂಗಿನ ಮರಗಳಿದೆ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ತುಂಬ ಚೆನ್ನಾಗಿದೆ ಜಾಗ. ಬೆಂಗಳೂರಿಂದ ಸುಮಾರು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒತ್ತುವರಿ ಎಕ್ಸಸ್ ಕೂಡ ಇದೆ. ಇದು ಸುಮಾರು ಒಂದು ಹತ್ತು ಹದಿನೈದು ಕುಂಟೆ ಎಕ್ಸಸ್ ಒತ್ತುವರಿ ಜಾಗ ಕೂಡ ಸಿಗುತ್ತೆ ಇದಕ್ಕೆ. ಬಾಕ್ಸ್ ಇದ್ದಂಗಿದೆ ಜಾಗ, ತುಂಬ ಚೆನ್ನಾಗಿದೆ ಜಾಗ. ಏನು ಆ ತೆಂಗಿನ ಮರಗಳ ಎಂಟು ಕಾಣ್ತೈತೆ ಅಲ್ಲಿ ತನಕ. ಈ ಜಮೀನಲ್ಲಿ ತೆಂಗು, ಬಾಳೆ, ಅಡಿಕೆ ಇನ್ನಿತರ ಯಾವುದೇ ಥರ ವ್ಯವಸಾಯ ಮಾಡಲಿಕ್ಕೆ ಯೋಗ್ಯವಾದಂಥ ಭೂಮಿ, ಕೃಷಿ ಭೂಮಿ ಇದು. ನಿಮಗೆ ಬೆಂಗಳೂರಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿರೋದು. ಬೆಂಗಳೂರು ನೈಸ್ ರೋಡಿಂದ, ಕನಕಪುರ ನೈಸ್ ರೋಡಿಂದ ಅರವತ್ತು ಐವತ್ತು ಕಿಲೋಮೀಟ್ರ್ ಜಾಗದಲ್ಲಿರುವಂಥದ್ದು ಇದು. ರೆಡ್ ಸಾಯಿಲ್ ಇದೆ ಭೂಮಿ, ತುಂಬ ಚೆನ್ನಾಗಿದೆ ಜಾಗ. ಟೂ not nine N ಎಚ್ಚಿಂದ exact ಒಂದು ಕಿಲೋಮೀಟ್ರು ಜಾಗಕ್ಕೆ. ನೋಡಿ, ಇದು ರಸ್ತೆ, ಮಣ್ಣು ರೋಡು. ನೋಡಿ, ಆ ಫಾರ್ಮ್ ಹೌಸ್ ಹತ್ರ ಇರೋದೇ ಟಾರ್ ರೋಡು. ನೋಡಿ, ರಸ್ತೆ ಎಂಟ್ರಿ ಆಗುತ್ತೆ, ಕುಬೇರ ಮೂಲೆಯಿಂದ ಎಂಟ್ರಿ ಆಗುತ್ತೆ ಜಾಗಕ್ಕೆ ರಸ್ತೆ ಇದು. ತುಂಬ ಚೆನ್ನಾಗಿದೆ. ಈ ಕೃಷಿ ಭೂಮಿಲಿ ಹಲವಾರು ಥರ ವ್ಯವಸಾಯ ಕೂಡ ಮಾಡ್ಬೋದು. ಪಕ್ಕದಲ್ಲಿ ನೋಡಿ ರೇಷ್ಮೆ ತೋಟಗಳು, ತೆಂಗಿನ ತೋಟ, ರೇಷ್ಮೆ ತೋಟಗಳು ಇಟ್ಟು ಮಾಡ್ಕೊಂಡಿದ್ದಾರೆ. ಎಷ್ಟು ತುಂಬ ಚೆನ್ನಾಗಿದೆ. ಆಮೇಲೆ ವಾಟ್ರ್ ಬೆಲ್ಟ್ ಇರುವಂಥ ಜಾಗ. ನಮಸ್ಕಾರ.